ಸೀನಾ, ಲೇ ಸೀನಪ್ಪ, ಲೋ ಒಳಗಿದ್ಯನ್ಲ?
ಇದೇ ಗೌಡ್ರೆ ಬಂದ್ ಬಾಗಲ ನಿಂತ್ಕೊಂಡಿದ್ದೀರಾ? ಬರ್ರಿ ಕೂಕ ಬರ್ರಿ, ಕಾಪಿ ಕಾಸ್ತೀನಿ ಕುಡ್ದ ಇಂತ ಬರ್ರಿ.
ಅಮ್ಮಯ್ಯ ಸುಶೀಲಮ್ಮ, ಸೀನಪ್ಪ ಇಲ್ವೇ ನಮ್ಮ ಒಳಗೆ? ಏ ಏನೋ ಒಂದಿಟ್ಟು ಕೆಲ್ಸ ಇತ್ತು, ಕರಿಯನ ಅಂತ ಬಂದಿದ್ದೆ, ಇಲ್ವೇ ನಮ್ಮ ಒಳಗೆ?
ಇಲ್ಲ ಯಪ್ಪ, ಎದ್ದ ದಾಸ್ಕೆಲ್ಲ ಎದ್ದು ಕಾಪಿ ಕುಡ್ದು ಎಲ್ಗ ಹೋಯೈತಿ. ಇಟದಿ ತಕ ಇತ್ತು, ಈಗ ಒಂದು ಹತ್ತು ಹದಿನೈದು ನಿಮಿಷ ಆತು ಯಪ್ಪ ಹೋಗಿ ಹೊಲ್ತಕ್ಕ ಹೋಗಿರ್ಬೇಕೇನೋ ಅಪ್ಪ.
ಅಮ್ಮಣಿ, ಅವನು ಸೀನಪ್ಪ ಬತ್ತಲೇನ? ಹಿಂಗಾದ್ರೆ ಹಿಂಗೆ ಗೌಡ್ರು ಮಂತಕ್ ಬಂದಿದ್ರು, ಕಾಯಿ ಸುಲಿಯ ಕೇಳೋದ್ರು ಅಂತ ಹೇಳ್ಚ. ಹಾಂ, ಕೂಲಿಯರ್ ಯಾರೋ ಬಂದಿಲ್ಲ ಕಣಮ್ಮ, ಅವ್ರು ಇವ್ರಿಗೆಲ್ಲ ಹೇಳ್ದೆ. ಇವ್ ಬೋರ್ ಅಜ್ಜನೂ ಬತ್ತೀನಿ ಅಂತ ಇದ್ದಾನೆ, ಈಗ ಅವ್ರ ಮಂತಕ್ಕೂ ಹೋಗ್ಬೇಕು, ಕಾಯಿ ಸುಲಿಸ್ಬೇಕಣಮ್ಮ, ಒಂದು ಸಾವಿರ ಸಾವಿರದ ಇನ್ನೂರು ಕಾಯಿ ಇದ್ದಾವೆ. ಅದಕ್ಕೆ ಇವ್ನು ಸೀನಪ್ಪ ಬಂದ್ರೆ ರಪ ರಪ ಎಬ್ಬಾಕ್ತಾನೆ, ಸಿಪ್ಪೆ ಸುಲ್ದಾಕ್ತಾನೆ ಅಂತಾನ ಕರಿಯನ ಅಂತ ಬಂದು ಅವ್ನು ನೋಡಿ ರಾಲಿ ಅತ್ಲ ಈಟತ್ಗೆ ಎದ್ದೇವ್ನಿ. ಹಾಂ, ಹಂಗಂಚನ ಮಣಿ, ಗೌಡ್ರು ಬಂದಿದ್ರು ಕಾಯಿ ಸುಲಿಯ ಕೇಳಿದ್ರು ಅಂತನ ಹೇಳ್ಬೇಕು.
ಹ್ಞೂ ಸರಿ ಗೌಡ್ರೆ, ಆತು ಹೇಳ್ತೀನಿ ಹೇಳ್ರಿ. ಅಯ್ಯಪ್ಪ ಈಗ್ಲಾಗಲ ಬತ್ತೈತ್ ಮಂತಕ್ಕಿ, ಇರಂಗಿದ್ರಿರ್ರಿ, ಇಲ್ಲ ಅಂದ್ರೆ ನಾನು ಹೇಳ್ತೀನಿ ಹೋಗ್ರಿ ಅಯ್ಯಪ್ಪ ಬಂದ್ಮೇಲೆ.
ಆಗಳ ಗೌಡ್ರು ಬಂದವ್ರ ಮಂತಕ್ಕೆ. ಗೌಡ್ರೆ ಇದಾಗ ಇಲ್ಲಿ ನಿಂತ್ಕೊಂಡಿದ್ದೀರಿ, ಬರ್ರಿ ಕುಕ್ಕ ಬರ್ರಿ. ಅವಣಿ, ಗೌಡ್ರನ್ನ ಹೊರಗೆ ನಿಲ್ಸ್ ಮಾತಾಡಿಸ್ತಿದ್ಯಲ್ಲಮ್ಮ, ಅವ್ನ್ ಚೇರ್ ಹಾಕಿ ಕುಂಡ್ರಸದಲ್ವೇ? ಕರ್ದೆ ಕಣತೆ, ಬರ್ರಿ ಗೌಡ್ರೆ ಕುಕ್ಕಡ್ರಿ, ಕಾಪಿ ಕಾಸ್ತೀನಿ ಕುಡ್ದೋ ಇಂತಿ ಅಂತ ಕರ್ದೆ. ಅದಕ್ಕೆ ಗೌಡ್ರು ಇಲ್ಲ ಕಣಮ್ಮ ನಾನು ಹೋಗ್ಬೇಕು ಒತ್ತಾಕೈತೆ, ಕೂಲಿಯರ್ಗೆ ಹೇಳ್ಬೇಕಿನ್ನು ಅಂತಂದ್ರು. ಅದೇನಾ ಯಪ್ಪನ್ನ ಕಾಯಿ ಸುಲಿಯಕ್ಕೆ ಕರೆ ಕರಿಯಕ್ಕೆ ಬಂದವ್ರು ಗೌಡ್ರು. ಹ್ಞೂ
ಎಲ್ಲ ಈಟೊತ್ತಿನ ತಕ ಇದ್ದ ಗೌಡ್ರೆ ಮಂತಗ ಅವನು. ಹ್ಞೂ ಈ ಕಾಪಿ ಕುಡ್ದು ಹೊಲ್ತ ಕೊಯ್ಯವನೋ ಇಲ್ಲ ನೀರ್ ಕಡೆ ಕೊಯ್ಯವನೋ ಗೊತ್ತಿಲ್ಲ.
ಹ್ಞೂ
ಸರ್ಕಣಜ್ಜಿ ಆತು, ಅದೇ ಮರಿದಂಗೆ ಹೇಳ್ರಿ, ಗೌಡ್ರು ಬಂದಿದ್ರು ಕಾಯಿ ಸುಲಿಯಕ್ಕೆ ಕರೆದೋದ್ರು ಅಂತನ. ತಿಂಡಿ ಪಂಡಿ ಏನು ತಿಂಬದೇನು ಬೇಡ, ಅಲ್ಲೇ ಹೋಟ್ಲಾಗ ತತ್ತೀನಿ ನಾನು. ಹಾಂ, ಬೋರಜ್ಜ, ಸೀನಪ್ಪ, ಅವನು ರಂಗಸ್ವಾಮಿ ಇವರೆಲ್ಲ ಬರ್ತಾರೆ ಕಾಯಿ ಸುಲಿಯೋಕೆ. ತಿಂಡಿ ಪಂಡಿ ಅಂತ ತಿಂಬದೇನು ಬೇಡ, ಅಲ್ಲೇ ಬಂದು ತಿಂಬ್ಲಿ. ಹಾಂ ಹೇಳಜ್ಜಯ್.
ಹ್ಞೂ ಸರ್ ಗೌಡ್ರೆ ಆತು. ಇನ್ನೊಂದು ಗೌಡ್ರೆ, ಅವನ್ನ ದಸಿ ಮುಂದೆ ನಿಲ್ಲಿಸ್ತಿರಲ್ಲ, ಆರೆ ಆರೆ ಮುಂದೆ ಎಣ್ಣೆ ಪಣ್ಣೆ ಜಾಸ್ತಿ ತಂದ್ಕೊಂಡು ಕೊಡ್ಬೇಡ್ರಿ. ಕಾಯಿ ಸುಲಿಯುವಾಗ ಆಮೇಲೆ ಕೈಗೆ ಜಾರಿ ದಸಿ ಆಮೇಲೆ ಹೊಟ್ಟೆ ಸಿಕ್ಕಾಕಿಳತ್ತು. ಬಾಯವಾಗಿ ಗೌಡ್ರೆ ನಮ್ಮ ಹುಡುಗ ಹೆಂಗ?
ಪುಟ್ರಂಗಜ್ಜಿ, ನನ್ನ ಬಗ್ಗೆ ಗೊತ್ತಲ್ವೇ, ಕೆಲಸ ಮಾಡಬೇಕು, ಬೈನಾಗ ಮೈನಾಗ ಒಂದಿಟ್ಟು ತಾಬೇಕು ಅಷ್ಟೇನ. ಮದ್ಯುದಾಗ ಕುಡಿತೀನಿ, ಕಾಯಿ ಸುಲಿಯುವಾಗ ಕುಡಿತೀನಿ, ಬದುಕು ಮಾಡ್ಬೇಕು ಕುಡಿತೀನಿ ಅಂದರೆ ನಾನು ಅವಕ್ಕೆಲ್ಲನ ಇದನ್ನು ಮಾಡಲ್ಲ. ನಿನ್ನ ತಲೆ ಕೆಡಿಸ್ಕೊಬೇಡ, ಸುಮ್ಕಿರು. ಹಾಂ, ಈಗ ಬೋರಜ್ಜರ್ ಮಂತಕ್ ಬೇರೆ ಹೋಗ್ಬೇಕು, ಒತ್ತಾಕೈತಿ. ಆ ಅಜ್ಜ ಐದನೋ ಎತ್ಲನ ಎದ್ದೇವನೋ ಅವನು ಗೊತ್ತಿಲ್ಲ. ಇವರಿಬ್ರು ಆದರೆ ಮಾತಾಡ್ಕೊಂಡು ಬದುಕು ಚಂದಕ್ಕೆ ಮಾಡ್ತಾರೆ ಅಂತ ಕಣಜ್ಜ ಅಷ್ಟೇನಾ. ಹ್ಞೂ
ಹ್ಞೂ ಹ್ಞೂ ಸರಿ ಗೌಡ್ರೆ ಆತು. ಹ್ಞೂ ಬೋರಜ್ಜನು ಸೀನಪ್ಪ ಸೇರ್ಕೊಂಬಿಟ್ರೆ ರಪ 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 ಸುಲ್ದಾಕ್ತಾರೆ ಕಾಯಿನ. ಎಲ್ಲಿಗೆ ಬೆಂಚಸ್ ಎಂತಗೆ ಹಾಕ್ತೀರಾ, ಎಲ್ಗ ಹಾಕ್ತೀರಾ? ಬೆಂಚಸ್ ಎಂತಗೆ ಹಾಕಿರ ಕಾಯನ್ ಸುಲಿಯಂಗಿಲ್ಲ. ಹಾ ಏನ್ ತುಮಕೂರಿಗೆ ತಗೊಂಡ್ ಹೋಗ್ತೀರಾ?
ನೋಡನ್ ಪುಟ್ರಂಗಜ್ಜಿ, ಸುಲಿಸ್ತೀನಿ.
ಒಂದ್ರ ಒಟ್ಟು ರಾಗದ ಕಾಯಿ ನಮ್ಮವು ಯಾಕೆ ಈ ಸಲಿನ ಎಲ್ಲ ಅಂಟು ಅಂಟು ಆಗ್ಬಿಟ್ಟು ಮ್ಯಾಲೆಲ್ಲನ ಇದಂಗ ಇದಾದಂಗೆ ಆಗ್ಬಿಟ್ಟೆ ಒಂದಿಟ್ಟು. ನೋಡೋಣ, ಸುಲ್ಸ ಸುಲಿಸ್ತೀನಿ, ಆಮೇಲೆಲ್ಲ ಒಂತ ತಾಣದ್ರ ಹೇಳು.
ಹ್ಞೂ ಸರ್ಕಲ್ ಗೌಡ್ರೆ ಆತು. ಮಂತಕ್ ಬಂದ್ರೆ ಹೇಳ್ತೀನಿ, ಇಲ್ಲ ಅಲ್ಲೇ ಎದುರು ಸಿಕ್ಕಿರೆ ನೀವೇ ಕರ್ಕೊಂಡೋಗ್ರಿ.
ರಂಗಜ್ಜಿ, ರಂಗಜೋಯ್, ಜೋಯ್, ರಂಗಜ್ಜಿ.
ಹಾ ಗೌಡ್ರು, ಗೌಡ್ರೆ ಬರ್ರಿ, ಒಳಗ್ ಬರ್ರಿ. ಆ, ಇಲ್ಲೇ ನಿಂತ್ಕೊಂಡಿದ್ದೀರಾ, ಏನ್ ಸಮಾಚಾರ ಬಂದಿದ್ದು? ಅಪ್ರೂಪಕ್ಕೆ ಬಂದ್ರಿ ಮನೆ ಕಡೆಗೆ, ಬರ್ರಿ ಕಾಪಿ ಕಾಸ್ತೀನಿ ಕುಡ್ದೋಯಿಂತ್ರಿ.
ಏ ರಂಗಜ್ಜಿ, ಕಾಪಿನೂ ಬೇಡ ಯಾತ್ತು ಬೇಡ. ಎಲ್ಲಿ ನಿಮ್ಮ ಯಜಮಾನಪ್ಪ ಎಲ್ಲ ಇದ್ದಾನೆ? ಬೋರಜ್ಜ ಇದ್ದಾನೆ ಒಳಗೆ?
ಓ ಐದರ್ ಗೌಡ್ರೆ, ಒಳಗೆ ಕಾಲ್ ಸಾಸ್ಕೊಂಡ್ ಮನಿಕೊಂಡವ್ರಿ. ಕಾಪಿ ಕಾಸು ಕೊಟ್ಟೆ, ಈಗ ಬಿಸಿ ಬಿಸಿ ಅದ ಕುಡಿದ್ಬಿಟ್ಟು ಕಾಲ್ ಸಾಸ್ಕೊಂಡ್ ಬಿಡಿ ಸೇತ್ಕೊಂಡ್ ಮನಿಕೊಂಡವ್ರಿ. ಹ್ಮ್ ಅಜಾವ್ ಅಜಾವ್, ಗೌಡ್ ಹುಡಿಕೊಂಬಂದವ್ರ ಎತ್ ಬಾ. ಆ, ನೀನೇನು ಒತ್ತುಟ್ಟೊಂದ್ ಮಾರುದ್ದ ಬಂದ್ರು ಕಾಲ್ ಸಾಸ್ಕೊಂಡ್ ಮನಿ ಕೆಂಚ ಬಿಡಿ ಸೇದ್ಕೊಂಡು. ಹ್ಮ್ ಗೌಡ್ರು ಯಾಕ ಹುಡಿಕೊಂಬಂದವ್ರು ಬಾ ನಿನ್ನ, ಎತ್ ಬಾರಜ್ಜ ಇನ್ನ.
ಅಗಳ ಗೌಡ್ರೆ ಬಂದವ್ರು ಇವತ್ತು. ಹೇ ಇವಳೆ ಹೊಡೋಗೆ ಕಾಪಿನ ಪಾಪಿನ ಕಾಸೋಗಿ ಹೋಗಿ. ಆ ಗೌಡ್ರು ಬಂದೇವ್ರೆ, ಇಲ್ಲೇ ನಿಂತ್ಕೊಂಡ್ ಮಾತಾಡಿಸ್ತಾ ಇದ್ದೀಳಿ ನೀನು. ಗೌಡ್ರೆ ಏನ್ ಸಮಾಚಾರ ಇಲ್ಲಿಗೆ ಬಂದ್ರಿ? ಬರ್ರಿ ಕುಕ್ಕ ಬರ್ರಿ, ಸೇರ್ ಹಾಕ್ತೀನಿ, ಕುಕ್ಕ ಬರ್ರಿ.
ಅಯ್ಯ ಕೇಳ್ದೆ ಗೌಡ್ರನ್ನ, ಅವ್ರು ಕಾಪಿನೂ ಬೇಡ ಏನೋ ಬೇಡ ಈಗ ಕುಡ್ದು ಬಂದಿದ್ದೀನಿ ಅಂತ ಅಂದ್ರು. ಹ್ಮ್ ನಾನು ಇನ್ನೊಂದ್ಸಲಿ ಕೇಳೋಣ, ನೀನೇ ಒಂದ್ಸಲಿ ಕೇಳು.
ಇದೇ ಗೌಡ್ರೆ ಇಲ್ಲಿ ನಿಂತ್ಕೊಂಡಿದ್ದೀರ, ಬರ್ರಿ ಒಳಗೆ ಬರ್ರಿ. ಏನಂದ್ರೆ ನಿಮ್ಮಂತ ದೊಡ್ಡ ಮನೆ ಅಲ್ಲ, ಗುಡಿಸ್ಲು ಗುಡ್ಲು ಕಟ್ಕೊಂಡಿದೀವಿ, ನೀವು ಒಳಗೆ ಬರ್ತೀರೋ ಹೆಂಗ ಗೊತ್ತಿಲ್ಲ.
ಲೇ ಲೇ ಬೋರಜ್ಜ, ನನಗೆ ರೇಗಿಸ್ಬಿಟ್ರೆ ಆತಂತ ಬಡ್ದು ಬಿಡ್ತೀನಿ ಕಣ್ಲ. ಹಾಂ, ಎಂದನ ನೀವು ಬೇರೆ ನಾನು ಬೇರೆ ಅಂತ ಇದ್ದೀನಿ ಅಲ್ಲ ನಾನು. ಹಾಂ, ಒಂದೇ ತೆಟ್ಟೆಗೆ ಉಮ್ತೀವಲ್ಲೋ ಅಲ್ತಕ್ ಪಲ್ತಕ್ ಕೆಲ್ಸಕ್ಕೆ ಹೋದಾಗ ನೀನೇನ್ಲ ಹಿಂಗಂಬ್ತೆ, ನಿನ್ನೊಳಗೆ ಬರಲ್ಲ ನನ್ನೊಳಗೆ ಬರಲ್ಲ ಅಂತಾನ. ನಿನ್ನ ನಾವೆಲ್ಲ ಜೊತೆಗಿದ್ಮೇಲೆ ಜೊತೆಗಾರ್ರೆ ಕಣ್ಲ. ಹಾಂ, ಅಣ್ಣ ತಮ್ಮದಿರಿದ್ದಂಗೆ ಇರ್ಬೇಕು. ಅದನ್ನ ಬಿಟ್ಟು ನೀನು ಬೇರೆ ನಾನು ಬೇರೆ ಅಂತ ಹೇಳ್ತಾನೆ. ಈಗ ಅದಿರಲಿ, ಈಗ ಕಾಯಿ ಸುಲಿಯಾಕೆ ಬಚ್ಚತ್ತಾನೆ ನೀನು. ಅವ್ನು ಸೀನಪ್ಗೂ ಅವ್ರ ಮಂತಕ್ಕೂ ಇದ್ದೆ, ಅವ್ನು ಸಿಗಲಿಲ್ಲ, ಅವನು ಕರ್ಕೊಂಬ್ತೀನಿ. ನಿನ್ನ ಕೈ ಮುಗಿತೀನಿ ಬಾರಪ್ಪ. ಇವತ್ತು ಇವತ್ತು ಇವತ್ತೊಂದಿನ ನಾಳೆಕೊಂದಿನ ಕಾಯಿ ಸುಲ್ದು ಬಿಟ್ರೆ ಅಲ್ಲಿ ಮುಗ್ದೋಕ್ಕವ್ ನಮ್ಮವು. ಬೇಕಾದ್ರೆ ಆಮೇಲೆ ಬೇರೆ ಕಡೆ ಕೆಲ್ಗನ ಕೂಲಿ ಒಯ್ಯಿಂತ್ರಿ ನೀವು. ಹೆಂಗ ಒಂದು ಒಂಬತ್ತು ಗಂಟೆ ಹಂಗೆ ಬಂದರು ಸಾಕು ಹೇಳು. ತಿಂಡಿ ಗಿಂಡಿ ಎಲ್ಲ ತಂದಿರ್ತೀನಿ, ತಿಂದ್ಕೊಂಡು ಕಾಯಿ ಸುಲಿವಿಂತ್ರಿ.
ಕಾಯಿ ಸುಲಿಯಕ್ಕೆ ಎಲೆ ಇದೇನು ಗೌಡ್ರಿ ಇದಕ್ಕಿದ್ದಂಗೆ ಬಂದು ಕಾಯಿ ಸುಲಿಯಕ್ಕೆ ಬಾರ್ಲ ಬೋರಜ್ಜ ಅಂದ್ರೆ ಹೆಂಗ ಹೆಂಗೆ ಗೌಡ್ರೆ? ಹಾ ದಸಿ ಬೇರೆ ಮಂಡ ಐತೆ, ಕಮ್ಮರ ಮಂತಕ್ಕೆ ಹೋಗಿ ತೊಟ್ಟಿಸ್ಕೊಂಬರ್ಬೇಕಾಗಿತ್ತು. ಹೆಂಗಪ್ಪ ಮಾಡೋದು ನೀನು ಇವತ್ತು ಕಾಯಿ ಸುಲಿಯಕ್ಕೆ ಬಾ ಅಂತಿದ್ದೀರಾ? ಹಾಂ ಹ್ಞೂ ಸರಿ ಬಿಡಿ, ಯಾರ್ದನ ಇಸ್ಕೊಂಬರ್ತೀನಿ. ಈಗ ಅವನು ಸೀನಪ್ಪನ ಬರ್ತಾನ?
ಊನಪ್ಪ ಬತ್ತಾನೆ, ಅವ್ನು ಸೀನಪ್ಪ ಬತ್ತಾನೆ, ಇನ್ನೊಂದಿಬ್ರಿಗೆ ಯಾರಿಗಾನ ಹೇಳ್ಬೇಕು, ಯಾರು ಸಿಗ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ನೀನು ಸೀನಪ್ಪ ಬಂದು ಇವತ್ತು ಸುಲ್ದಾಕ್ರಿ, ನಾ ನಾಳೆಗೆ ಹೋಗಿ ಸುಲ್ದಾಕ್ರಿ. ಹೆಂಗ ರಂಗಜ್ಜೆ, ಏನ್ ಅಡುಗೆ ಪಡಿಗೆ ಮಾಡಕ್ಕೆ ಹೋಗ್ಬೇಡಿ ವಜ್ಗೆ, ನಿನ್ಗೆ ಯಾತನ ಮಾಡ್ಕ, ನಾನು ಅಲ್ಲಿ ಹೋಟ್ಲಾಗ ತಂದ್ಕೊಂಡ್ ಕೊಡ್ತೀನಿ. ಇವನು ಸೀನಪ್ಪನೂ ಈ ವಜ್ಗೂ ಹೋಟ್ಲಾಗ ತಂದ್ಕೊಂಡ್ ಕೊಡ್ತೀನಿ, ತಿನ್ಕೊಂತಾರೆ. ನೀನೇನು ಅಡುಗೆ ಪಡಿಗೆ ಮಾಡಕ್ಕೆ ಹೋಗ್ಬೇಡ. ಲೇ ಬೋರಜ್ಜ, ರಪ್ಪನ್ ಬಾರ ಇಲ್ಲಿ, ನಾನು ಮಂತಕ್ಕೆ ಹೋಗಿ ಒಂದೆರಡು ತಟ್ಟಿ ತಗೊಂಡು ಹೊಲ್ತಕ್ಕೆ ಹೋಗಿರ್ತೀನಿ. ನೀನು ಸೀನಪ್ಪನೂ ಮಾತಾಡ್ಕೊಂಡು ಇಬ್ರು ರಪ್ಪನ್ ಬಂದ್ಬಿಡ್ರಿ. ಅವ್ನು ಮಂತಾಗಿರ್ಲಿಲ್ಲ ಕಳ್ಳ ಸೀನಪ್ಪ, ಎತ್ತೋ ಇದನ್ನೋ ಏನೋ. ಬೋರಜ್ಜ, ಹಂಗೆ ನಾ ಹೋಟ್ಲು ಮಂತಕ್ಕೆ ಹೋಗಿ ಅಲ್ಲಿ ನೋಡ್ಕೊಂಡು, ಅಲ್ಲೂ ಇಲ್ಲ ಅಂದ್ರೆ ಅವ್ರು ಹೊಲ್ತಾಗೇನನ್ನ ಇರ್ತಾನೆ, ಹಂಗೆ ಕರ್ಕೊಂಡು ಇಬ್ರು ಬರ್ರಪ್ಪ ರಪ್ಪನ.
ಓ ಓ ಸರಿ ಕಣ್ಗೌಡ್ರೆ, ಆತು. ನಾನು ಕರ್ಕೊಂಬರ್ತೀನಿ ಅವನ್ನ. ನೀವು ಹೊಲ್ತಕ್ಕೆ ಹೋಗಿರಿ. ಹೊಲ್ತಾಗ ಇರ್ತೀರಾ ಮಂತಾಗ ಇರ್ತೀರಾ ನೀವು?
ಈಗ ತಟ್ಟುಗಳು ಬೇಕು ಒಂದೆರಡು ತಟ್ಟಿಂದನೂ ಒಂದು ಬಿಂದಿಗೆ ನೀರು ಅವೆಲ್ಲ ತಾಬೇಕು ನಾನು. ತಾಂಡು ಹೊಲ್ತಕ್ಕೆ ಹೋಗ್ತಿರ್ತೀನಿ ಗಾಡಿ ಕಿಕ್ಕೊಂಡು, ನೀನು ಸೀನಪ್ಪನು ರಪ್ಪನ್ ಬಂದ್ಬಿಡ್ರಿ.
ಓ ಓ ಸರಿ ಸರಿ, ಹಂಗಾರೆ ನೀವು ನಡೀರಿ ಹೊಲ್ತಕ್ಕೆ, ನಾನು ಸೀನನ್ನು ಬರ್ತೀವಿ.
ಲೇ ಬೋರಜ್ಜ, ಬರ ಇಲ್ಲಿ.
ಹೆಂಗ್ ಗೌಡ್ರೆ?
ಲೇ ಬೋರಜ್ಜ, ಹೊಲ್ತಕ್ಕೆ ಬರುವಾಗ ಎಣ್ಣೆ ಪಣ್ಣೆ ಜಾಸ್ತಿ ಕುಡ್ದಿರು. ಹಾಂ, ಮೊದಲೇ ಪುಟ್ರಂಗ ಹೇಳೈತಾಲೇನ ಗೌಡ್ರೆ, ಸೀನಪ್ಪು ಎಣ್ಣೆ ಪಣ್ಣೆ ಜಾಸ್ತಿ ಕುಡ್ಸಕ್ಕೆ ಹೋಗ್ಬೇಡ್ರಿ, ದಸಿ ಮುಂದೆ ನಿಂತ್ಕೊಂತಾನೆ, ಕಾಯಿ ಸುಲಿಯುವಾಗ ಏನಾರ ಜಾರಿಗಿರಿ ಎಲ್ಗನ ತಿವ್ಗಿವ್ ಕಂಡನು ಅಂತಾನ ಅವ್ರ ಅಮ್ಮ ಹೇಳೈತಾಲೇನ. ಹೆಂಗ ಕುಡಿಯೋದು ಪಡಿಯೋದು ಮಾಡ್ಬಿಡ್ರಿ, ಸೀದಾ ಹೊಲ್ತಕ್ಕೆ ಬಂದ್ಬಿಡ್ರಿ. ಬಿಸಿ ಬಿಸಿ ತಿಂಡಿ ತಂದಿರ್ತೀನಿ, ತಿಂಡಿ ತಿಂದು ಕಾಯಿ ಸುಲಿವಿಂತ್ರಿ. ಹಾಂ, ಬೇಕಾದ್ರೆ ಬೈನಾಗದೇ ನಾನೇ ನೋಡ್ಕೊಂತೀನಪ್ಪ, ನೀವು ಬಂದ್ಬಿಡ್ರಿ ಸುಮ್ಮನೆ.
ಅಲ್ ಗೌಡ್ರೆ, ಅವ್ನ ಸೀನಪ್ಪ ಎಂದನ ಬರೇ ಬಾಯಾಗೆ ಕೆಲ್ಸಕ್ಕೋಗಿರೋದು ನೋಡಿದ್ರಿ. ಎದ್ದೇವನೇ ಅಂದ್ರೆ ಕಾಫಿ ಕುಡ್ದಾನೆ ತಿರ್ಗೋದಾನೆ ಎಣ್ಣೆ ಕುಡಿಬೇಕು ಅವನು, ಎಣ್ಣೆ ಕುಡ್ದೆ ತಿಂಡಿ ತಿಂತಾನೆ ಅಂತನ್ನ ನಾನು ಹೇಳಕ್ಕಾಕೈತೆ. ನೀನು ಎಣ್ಣೆ ಕುಡಿ ಬಡ್ಕಣ್ಲ ಎಣ್ಣೆ ಕುಡಿ ಬಡ್ಕಣ್ಲ ಅಂತಾನ. ನಾನು ಹೇಳಿರೋ ಅವ್ನು ಕೇಳೋ ಪರಿಸ್ಥಿತಿಯಾಗ ಇದ್ದಾನೆ ಅವನು. ಇಲ್ಲ, ಯಾರ ಮಾತು ಕೇಳಲ್ಲ. ಅದಕ್ಕೆ ನೀವೇ ಒಂದು ಮಾತು ಹೇಳ್ರಿ, ಫೋನ್ ಮಾಡಿ ಹೊಲ್ತಕ್ಕೆ ಹೋಗ್ತಿರಲ್ಲ ಅವಾಗ ಅವ್ನು ಸೀನಪ್ಪಗೆ ಫೋನ್ ಮಾಡಿ ಜಾಸ್ತಿ ಕುಡಿ ಬಡ್ಕಣಲ್ಲ ಅಂತಾನ ಹೇಳಿ ಕರ್ಸ್ಕೊಳ್ರಿ.
ಸರಿ ಕಳ್ಳ ಹಂಗಾರೆ. ಹ್ಞೂ, ನಾನು ಹೇಳೋದು ಹೇಳ್ತೀನಿ, ನೀನೊಂದು ಮಾತು ಹೇಳು ಹೆಂಗಾರ. ಹಾಂ, ಇಬ್ರು ಜೊತೆಗೆ ಬರ್ತಿರಲ್ಲ ತಿರ್ಗಾ ನೀನು ಅವನ ಜೊತೆಗೆ ಸೇರ್ಕೊಂಡು ಎಣ್ಗಿಣ್ಣೆ ಅಂಗಡಿ ತಕ್ಕ ಹೋದಿರ. ಹ್ಞೂ,
ಎಲೆ ಸುಮ್ಮನಿರಿ ಗೌಡ್ರೆ ಅತ್ತ, ಅದಂಗ ಹೇಳ್ತಾರಲ್ಲ, ಒಂದು ರೂಪಾಯಿ ದುಡ್ಡಿಲ್ಲ ಇವಾಗ. ಹ್ಞೂ, ಏನೋ ದೇವ್ರ ದಯದಿಂದ ನೀವು ಬಂದು ಕೂಲಿ ಕರೆದಿದ್ದೀರ ಈಗ ಕಾಯಿ ಸುಲಿಯೋಕೆ, ಏನೋ ಅದ್ರಾಗ ಹೆಂಗ ಉಪ್ಪು ಮೆಣಸಿನ್ಕಾಯಿ ತಂದು ಜೀವನ ಮಾಡ್ಬೇಕು. ಏ ಬರೇ ಬರಗಾಲ ಬಂದಂಗೆ ಆಗ್ಬಿಟ್ಟೈತೆ ಗೌಡ್ರೆ, ಯಾತ್ಲದು ಒಂದು ರೂಪಾಯಿ ಬತ್ತಿಲ್ಲ. ಹ್ಞೂ, ಆ ನಮ್ಮ ಹೆಂಗಸ್ರಿಗೆ ಹೆಂಗ ಎರಡೆರಡು ಸಾವಿರ ರೂಪಾಯಿ ಬೀಳೋದು ಸರ್ಕಾರದವ್ರು ಹಾಕರು, ಅದು ನಿಲ್ಸವ್ರೆ. ಈ ಪೆನ್ಷನ್ ಗಿನ್ಷನ್ ಅಂತನ ಯಾಕನ ಅದೂ ಉಳಿತಿಲ್ಲ ಗೌಡ್ರಿ, ಎಲ್ಲ ಮುಗ್ದಂಗೆ ಆಕೈತಿ. ನಮ್ಮೊಳಗೆ ಬಿ ಪಿ ಶುಗರ್ ಮಾತ್ರೆ ಅಂತೆ, ನನಗೆ ಬಿ ಪಿ ಶುಗರ್ನ ಮಾತ್ರೆ, ಅದು ಆಳ ಅದ್ವನ ನೋವು ಹೋಗತ್ತ. ನನಗಂತೂ ಬೆಲ್ಲ ಪುಡಿ ತರಕ್ಕೂ ದುಡ್ಡಿಲ್ದಂಗೆ ಆಗ್ಬಿಟ್ಟಿತ್ತು. ಹೆಂಗ ದೇವ್ರು ಬಂದಂಗೆ ಬಂದು ಕೂಲಿ ಕರ್ದಿದ್ದೀರ ಬಿಡ್ರತ್ ನೀವು.
ಲೇ ಲೇ, ನಮ್ಮ ಹೊಲ್ದಾಗ ಕೆಲಸ ಮಾಡಕ್ಕೆ ನಿನ್ನೂ ಸೀನಪ್ಪನ್ನು ಬಿಟ್ಟು ಬೇರೆ ನಿಂದನ ಕರೆದಿದ್ದೀನಲ್ಲ ನಾನು. ಹಾಂ, ಕರೆದಿನಿ ನಾನು. ನೀವೇ ನನ್ನ ಕೆಲಸ ಮಾಡ್ಕೊಡ್ಬೇಕು. ಈಗ ಒತ್ತಾಕೈತಿ, ಬಿಸ್ಲಾದಂಗೆ ಆಕೈತಿ, ತಿರ್ಗಾ ಆಮೇಲೆ ಬಿಸ್ಲಾದ್ರೆ ಕಾಯಿ ಸುಲಿಯೋಕ್ಕಾಗಲ್ಲ. ಬರ್ರಿ.
ಹ್ಞೂ ಹ್ಞೂ ಆತು ಗೌಡ್ರಿ, ಬತ್ತಿ ನೋಡಿ. ಅಣ್ಣ ನನ್ನ ಹೆಸರು, ಅಣ್ಣ ನನ್ನ ಊರು, ನಾನು ಕೆಂಚನಳ್ಳಿ ಕೆಂಚ ಕಣ್ಣು. If you come to day. ಓಹೋ, ಏನು ರಂಗಜ್ಜಿ, ಏನು ಹೊಗೆ ಜೋರಾಗಿ ಆಡ್ತಾ ಐತೆ ಗುಡ್ಲಾಗಿ, ಏನು ರೊಟ್ಟಿ ಗಿಟ್ಟಿ ಸುಡ್ತಿದ್ಯಾ ಅಲ್ಲೇನ?
ಲೇ ಲೇ ಶೀರಪ್ಪ, ಆ ನೀನ್ ಶಲ್ಲಾಟ್ಗಾರ ಕಣ ಅಪ್ಪಯ್ಯ ನೀನು. ಹ್ಞೂ, ಯಾವ ರೊಟ್ಟಿನೂ ಇಲ್ಲ ಎಂಥದ್ದು ಇಲ್ಲ. ಈಗಿನ್ನು ಕಾಪಿ ಕಾಸಂಗ್ ಕುಡ್ದು ಒಟ್ಟ ಒಲೆಕೊಂದೆರಡು ಸಿಪ್ಪೆ ಮೊಟ್ಟೆ ಹಾಕಿ ಬಂದಿದ್ದೀನಿ. ಹ್ಞೂ, ಒಂದಿಟ್ಟು ಕೆಂಡಾದಂಗೆ ಆಗ್ಲಿ. ಆಮೇಲೆ ಒಂದು ಮೆಣಸಿನ್ಕಾಯಿನೂ ಒಂದು ಬದನೆಕಾಯಿ ಒಂದು ಟೊಮೆಟೊ ಹಣ್ಣು ಸುಟ್ಕೊಂಡು ಬಜ್ಜಿ ಕಿವ್ಸನ ಅಂತಾನ. ನೀನು ರೊಟ್ಟಿ ಸುಡ್ತಿದೀಯ ಅಂತಿ.
ಹಂಗಾರೆ ಸುಟ್ಕಿ ಉಸ್ತೀಯ ಜೈ? ಉಗಣಜಿ ಬದನೆಕಾಯಿ, ಟೊಮೆಟೊ ಹಣ್ಣು, ಒಂದು ಹಸಿರು ಮೆಣಸಿನ್ಕಾಯಿ ಇವೆಲ್ಲ ಹಾಕಿಬಿಟ್ಟು ಸುಟ್ಕಿ ಉಸ್ಬಿಟ್ರೆ ಅವವ ಒಂದು ವರ್ಷ ಅಗ ಈಗಂಬ ಉಂಡು ಬಿಡ್ಬೋದು. ಹ್ಞೂ, ನಮ್ಮ ಅಮ್ಮಯ್ಯ ಸುಟ್ಕಿ ಉಸ್ ಬಜ್ಜಿ ಮಾಡ್ದೆ ಇದ್ದಲ್ಲ, ಏ ಯೋಟುಂಡ್ರು ಉಂಡಂಗೆ ಆಗಲ್ಲ, ಹಂಗಾಕೈತಿ. ಹ್ಞೂ, ಅದೇ ಇರ್ಲಿ ಈಗ. ಏಯ್ ಬರ ಗೌಡ್ರು ಬೈದ್ರೆ ಮಂತ ಕುಡಿಕೊಂಡು
ಎಲೆ ಬಂದಿದ್ರು ಕಣೋ, ನಿಮ್ಮಂತ ಕೂವ ಇದ್ರಂತೆ, ನೀನ್ ಎತ್ಲ ಎದ್ದಿದ್ದಂತೆ, ನೀನ್ ಇರ್ಲಿಲ್ವಂತ ಮಂತಾಗಿ, ಅದಕ್ಕೆ ಇಲ್ಲಿ ಗುಡಿಕೆ ಮೈದ್ರು ನಮ್ಮಂತಕ್ಕೆ. ಹಿಂಗಾದ್ರೆ ಹಿಂಗೆ ಆ, ಒಂದೆರಡು ಕಾಯಿ ಕಾಯಿ ಇದಾವೆ ಸುಲಿಬೇಕು, ನೀನು ಸೀನಪ್ಪ ಇಬ್ರು ಬರ್ರಿ ಅಂತಾನ ಹುಡಿಕೆ ಮೈದ್ರಪ್ಪ. ಹೆಂಗ್ ಮಾಡೋಣಲ್ಲ ಹೋಗನೆ?
ಓಹೋ, ಹೋಗನೆ ಅಂತ ಕೇಳ್ತಿಲ್ಲ ಜಾ. ಆ ಹೊಟ್ಟೆಸ್ದಾಗ ಒಳ್ಳೆ ಕುಷ್ಕನು ಕಬಾಬು ಕೊಟ್ಟಂಗೆ ಆಗ್ಬಿಟ್ಟೈತಿ ಈಗ. ಜೋಬ್ನಾಗ ಒಂದು ರೂಪಾಯಿ ದುಡ್ಡಿಲ್ಲ ಕಾಣ ಜೋ ನನಗೂ. ಹ್ಞೂ, ಮನೆಗೆ ಏನೇನೋ ಐಟಮ್ ಹೇಳಿವ್ರು ತರೈಕಿ. ನಮ್ಮ ತಾಯಿನ ಒಂದು ಎಂಟು ದಿನದಿಂದನೂ ಇವತ್ತು ತರ್ತೀನಿ, ನಾಳೆ ತರ್ತೀನಿ, ನಾಡು ತರ್ತೀನಿ ಅಂತ ಸುಳ್ಳು ಹೇಳ್ಕೊಂಡೇ ಬರ್ತಾ ಇದ್ದೀನಿ. ಹೆಂಗ ಒಳ್ಳೆ ಟೈಮಿಗೆ ಗೌಡ್ರು ಕೂಲಿ ಕರೆದೇವ್ರೆ ಕಾಯಿ ಸುಲಿಯೋಕೆ, ನಡಿ ಒಯ್ಬೇಡಣ. ಏ ಓ ನಡಿ, ಇವತ್ತು ನಾಳೆಗೂ ಹೋದ್ರೆ ಹೆಂಗೋ ಒಂದೊಂದು ಸಾವಿರ ರೂಪಾಯಿಗೆ ಸಿಗ್ತೈತೆ. ಏನೋ ಕತೆ ಹಾಕ್ಯಂಬಂದು ನಡಿ. ಎಲೆ ಹೂ ಕಳ್ಳೆಸಿನ ನನ್ನ ಜೋಬ್ನಾಗ ಒಂದು ರೂಪಾಯಿ ದುಡ್ಡಿಲ್ದಂಗೆ ಆಗೈತೆ. ಹ್ಞೂ ಹ್ಞೂ ನಡಿಯಪ್ಪ, ಇನ್ನೇನು ಮಾಡ್ಚ ಹೋಗೋಣ. ತಿಂಡಿ ಪಂಡಿ ಅವರೇ ತೋರಿಸ್ತಾರಂತೆ, ಅಲ್ಲೇ ತಿಂಬನ, ಮಂತಾಗೆ ಉಣ್ಬೇಡ. ನಡಿ, ದಸಿ ತಕೊಂಡು ಹೋಗೋಣ.
ಸರಿ ಕಣಜ್ಜ, ಆತು. ನಂದು ದಸಿ ಅಂದ್ರೆ ಒಟ್ಟು ಮಂಡಾದಂಗ ಇರ್ಬೇಕು ಕಣಜ್ಜ. ಹಾಂ, ಕಮರು ಮಂತಕೋ ಯೋಚನೆ ಅಲ್ದೋ ಏನೋ, ಕಾಯಿ ಸುಲಿಯೋದಿ ನಡುವೆ ಕಮ್ಮಿ ಮಾಡಿ ನೋಡು. ಅದಕ್ಕೆ ದಸಿ ಒಂದಿಟ್ಟು ಮಂಡದಂಗ ಇರ್ಬೇಕು. ಬಾಲ್ಯ ಒಂದಿಟ್ಟು ಕಲ್ಲಿಗೆ ತಿಡ್ಕೊಂಬ, ನೀನೇನು ಮಾಡ್ತಿ?
ಎಲೆ ನಡಿಯಲ್ಲ, ಅಲ್ಲಿ ಕಲ್ಗ ಪಲ್ಗ ತಿಡ್ಕೊಂಬರ ಒಂದೀಟ.